ಪ್ರತಿಯೊಬ್ಬರೂ ಬಾಯಿಯನ್ನು ಎರಡು ಕಡೆ ಹದ್ದಿನಲ್ಲಿಟ್ಟುಕೊಳ್ಳಬೇಕು. ಒಂದು ತಿನ್ನುವಾಗ, ಎರಡು ಮಾತನಾಡುವಾಗ. ಮೊದಲನೆಯದು ಆರೋಗ್ಯವನ್ನು ಕಾಪಾಡುತ್ತದೆ, ಇನ್ನು ಎರಡನೆಯದು ಬಾಂಧವ್ಯಗಳನ್ನು ಕಾಪಾಡುತ್ತದೆ. ಜಗಳವಾಡದೇ ಇರುವ ಪತಿ ಪತ್ನಿ ಮದುವೆ ಅನ್ನೋ ಬಂಧನಕ್ಕೆ ನಿಜವಾದ ಪ್ರತಿರೂಪರು ಎನ್ನುವುದಾದರೆ, ಎಷ್ಟೇ ಜಗಳ ಮಾಡಿದರೂ ಕೂಡ ಬೇರೆ ಆಗದ ಪತಿ ಪತ್ನಿ ಸ್ವಚ್ಛವಾದ ಪ್ರೇಮಕ್ಕೆ ಅದ್ಭುತವಾದ ಸ್ವರೂಪರು. ಏಕೆಂದರೆ ಜಗಳವಾದ ಮಾತ್ರಕ್ಕೆ ಪ್ರೇಮವಿಲ್ಲವೆಂದೇನೂ ಅಲ್ಲ. ಎಲ್ಲಿ ಪ್ರೇಮವಿರುತ್ತದೆಯೋ ಅಲ್ಲಿ ಜಗಳವೂ ಇರುತ್ತದೆ. ಪತಿ ಪತ್ನಿ ಸಂಬಂಧಗಳಲ್ಲಿ ಕೋಪ, ವಾದ ಮತ್ತು ಮುನಿಸು ಇವುಗಳು ಸಹಜವಾಗಿ ಬರುತ್ತವೆ. ಆದರೆ ಅವುಗಳನ್ನು ಹೇಗೆ ನಿರ್ವಹಿಸುವುದು ಎಂಬುದರಲ್ಲಿ ತಾಳ್ಮೆ ಮತ್ತು ಗೌರವವೇ ಮುಖ್ಯ. ಕೆಲವು ಸಂದರ್ಭಗಳಲ್ಲಿ ವ್ಯಕ್ತಿಗಳ ಭಿನ್ನಾಭಿಪ್ರಾಯದಿಂದ ಮನಸ್ತಾಪಗಳು ಬರಬಹುದೇನೋ, ಆದರೂ ಆ ಭಿನ್ನಾಭಿಪ್ರಾಯದಲ್ಲೂ ಇಬ್ಬರ ಆಳವಾದ ಮನಸ್ಸಲ್ಲಿ ಅಭಿಪ್ರಾಯ ಒಂದೇ ಇರುವುದರಿಂದ ಕೊನೆಯವರೆಗೂ ಜೊತೆಯಲ್ಲೇ ಇರುವರು. ಬರೀ ಭಿನ್ನಾಭಿಪ್ರಾಯ ಬೇರೆಯಾದ ಮಾತ್ರಕ್ಕೆ ದೂರವಾದರೆ ಬೇರೆಯವರೊಂದಿಗೆ ಅಭಿಪ್ರಾಯ ಒಂದೇ ಇರುತ್ತದೆ ಎಂದು ಹೇಳಲು ಸಾಧ್ಯವಿಲ್ಲ. ಈ ಪ್ರಪಂಚದಲ್ಲಿ ಯಾವ ಇಬ್ಬರ ವ್ಯಕ್ತಿಗಳ ಅಭಿಪ್ರಾಯ ಒಂದೇ ಇರುವುದು ಬಹಳ ಅಪರೂಪ. ಜೊತೆಯಲ್ಲಿ ಇದ್ದಾಗಲೇ ತಿಳಿಯುವುದು ಯಾರ ಅಭಿಪ್ರಾಯ ಏನು ಎಂದು. ಅದಕ್ಕೆ ನಮ್ಮ ಸಂಸ್ಕೃತಿಯಲ್ಲಿ ಅಭಿಪ್ರಾಯ ಭಿನ್ನವಾಗಿದ್ದರೂ ಮನಸ್ಸಲ್ಲಿ ಬಿಟ್ಟಿರಲಾರದಷ್ಟು ಪ್ರೇಮ ಇರುವುದರಿಂದ ಎಷ್ಟೇ ಜಗಳವಾಡಿದರೂ ಜೊತೆಯಲ್ಲೇ ಇರುವರು. ನಾವು ಯಾವಾಗಲೂ ನಮ್ಮ ಅಭಿಪ್ರಾಯದಂತೆ ಇತರರು ಇರಬೇಕೆಂದು ತಿಳಿಯುವುದು ಮೂರ್ಖತನ. ಈ ಜೀವನದಲ್ಲಿ ಯಾರು ಯಾರನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯವಿಲ್ಲ. ಹಾಗೆ ನಿಮ್ಮನ್ನು ಯಾರು ಅರ್ಥ ಮಾಡಿಕೊಳ್ಳಬೇಕೆಂದು ಯಾವತ್ತೂ ಭಾವಿಸಬೇಡಿ. ಅದು ಎಂದಿಗೂ ಸಾಧ್ಯವಿಲ್ಲ. ಏಕೆಂದರೆ ಕೇವಲ ಒಬ್ಬ ವ್ಯಕ್ತಿಯಿಂದ ಮಾತ್ರ ನಿಮ್ಮನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯ. ಆ ವ್ಯಕ್ತಿ ಬೇರೆ ಯಾರೂ ಅಲ್ಲ, ಅದು ನೀವೇ. ಅದನ್ನು ಪ್ರಯತ್ನಿಸಿ. ನಿಮ್ಮನ್ನು ನೀವು ಅರ್ಥ ಮಾಡಿಕೊಂಡಾಗಲೇ ನೀವು ಎಲ್ಲರೊಂದಿಗೆ ಪ್ರೇಮದಿಂದ ಮತ್ತು ಸಂತೋಷದಿಂದ ಇರಲು ಸಾಧ್ಯ. ಮುಖ್ಯವಾಗಿ ಪತಿ ಪತ್ನಿ ನೂರು ಕಾಲ ಜೊತೆಗಿರಲು ಸಾಧ್ಯ. ಇದನ್ನೇ ಎಲ್ಲ ವೇದ ಪುರಾಣಗಳಲ್ಲಿ ಹೇಳಿರುವುದು.
ಜಗಳವಾದ ಪ್ರತಿ ಬಾರಿ ನಮಗನಿಸುವುದು ನಾವು ಜೊತೆಗಿರುವುದು ನಮ್ಮ ಮಕ್ಕಳಿಗಾಗಿ ಅಥವಾ ಜವಾಬ್ದಾರಿಗಳು ಅಥವಾ ಸಮಾಜಕ್ಕೆ ಹೆದರಿ ಎಂದು. ಅದು ಖಂಡಿತವಾಗಿಯೂ ಸುಳ್ಳು. ನೀವು ಒಬ್ಬರಿಗೊಬ್ಬರು ಜೊತೆ ಇರುವುದಕ್ಕೆ ಇದು ಯಾವುದೂ ಕಾರಣವಲ್ಲ. ಆಳದಲ್ಲಿ ಒಬ್ಬರ ಬಗ್ಗೆ ಒಬ್ಬರಿಗೆ ಪ್ರೇಮವಿದೆ. ಆದ್ದರಿಂದ ಮಕ್ಕಳು ಬೆಳೆದು ಅವರ ದಾರಿಯಲ್ಲಿ ಅವರು ಹೋಗುವರು. ಆದರೆ ಭವಿಷ್ಯದಲ್ಲಿ ಒಬ್ಬರಿಗೊಬ್ಬರು ಜೊತೆಯಾಗಿರಬೇಕಾದವರು ನೀವು ಎಂದು ಒಂದೊಂದೇ ಅರ್ಥವಾಗುತ್ತದೆ. ಮನುಷ್ಯ ತಾನು ವಾಸಿಸುವ ಮನೆಯನ್ನು ಬದಲಾಯಿಸುತ್ತಾನೆ, ಓಡಿಸುವ ವಾಹನವನ್ನು ಬದಲಾಯಿಸುತ್ತಾನೆ, ಕೊನೆಗೆ ಸ್ನೇಹವನ್ನು ಬದಲಾಯಿಸಬಹುದು. ಆದರೂ ಮನುಷ್ಯ ದುಃಖದಲ್ಲೇ ಇರುವನು. ಏಕೆಂದರೆ ಮನುಷ್ಯ ಸಂತೋಷವನ್ನು ವ್ಯಕ್ತಿ, ವಸ್ತು ಅಥವಾ ವಿಷಯದಲ್ಲೇ ಹುಡುಕುತ್ತಿರುವನು. ಯಾವಾಗಾದರೆ ಮನುಷ್ಯ ಶಾಶ್ವತವಾದ ಸಂತೋಷವನ್ನು ತನ್ನ ಅಂತರಂಗದಲ್ಲಿ ಕಂಡುಕೊಳ್ಳುವನು, ಆಗ ಯಾವಾಗಲೂ ಸಂತೋಷದಲ್ಲಿರಲು ಆರಂಭಿಸುವನು. ಹಾಗೆಂದು ವ್ಯಕ್ತಿ, ವಸ್ತು ಅಥವಾ ವಿಷಯಗಳಲ್ಲಿ ಸಂತೋಷವಿಲ್ಲ ಎಂದೇನೂ ಅಲ್ಲ. ಆದರೆ ಒಂದು ಸಂದರ್ಭದಲ್ಲಿ ಅವುಗಳು ನಂತರ ದುಃಖವನ್ನು ಕೊಡುತ್ತದೆ. ಗಮ್ಯ ಸ್ಥಿರವಾಗಿ ಇರಬೇಕು, ಖಚಿತವಾದ ಮಾರ್ಗವನ್ನು ನಿರ್ಣಯಿಸಬೇಕು, ಪ್ರಯತ್ನದಲ್ಲಿ ರಾಜಿ ಆಗಬಾರದು. ಆಗಲೇ ಯಶಸ್ಸು ನಮ್ಮದಾಗುತ್ತದೆ. ಉತ್ತಮರು ಆಗಾಗ ಆತ್ಮವಿಮರ್ಶೆ ಮಾಡಿಕೊಳ್ಳುತ್ತಾ ತಮ್ಮನ್ನು ತಾವು ಸರಿಪಡಿಸಿಕೊಳ್ಳುತ್ತಾರೆ. ಆದರೆ ಕೆಲವರು ಯಾವಾಗಲೂ ಇತರರನ್ನು ನಿಂದಿಸುತ್ತಾ ಇದ್ದು ಬಿಡುವರು. ಮಾತನಾಡುವುದು ದೇವರು ಕೊಟ್ಟ ವರ, ಹಾಗೆಂದು ಇತರರನ್ನು ನಿಂದಿಸುವುದಲ್ಲ. ಮಾತುಗಳನ್ನು ಹಿಡಿತದಲ್ಲಿ ಇಟ್ಟುಕೊಂಡು ಮಾತನಾಡುವುದನ್ನು ಅಭ್ಯಾಸ ಮಾಡಿ. ಇಂದ್ರಿಯ ವಿಗ್ರಹವನ್ನು ಸಾಧಿಸಿದವನಿಗೆ ಇನ್ನು ಸಾಧನೆ ಮಾಡುವ ಅವಶ್ಯಕತೆ ಇರುವುದಿಲ್ಲ. ಆದರೆ ಅಲ್ಲಿಯವರೆಗೂ ಸಾಧನೆ ಮಾಡುತ್ತಲೇ ಇರಬೇಕು. ಮಾತು ಹದ್ದು ಮೀರಿದರೆ ತಪ್ಪು, ಹಾಗೆ ಖರ್ಚು ಮಿತಿ ಮೀರಿದರೆ ಸಾಲ. ಈ ಎರಡು ಮನಃಶಾಂತಿಗೆ ಹಾನಿಕರ. ನಿಮ್ಮೊಂದಿಗೆ ಮಾತನಾಡಲು ಸಮಯವಿಲ್ಲವೆಂದು ಹೇಳುವವರನ್ನು ನಂಬಬೇಡಿ. ಅವರಿಗೆ ಪ್ರಾಮುಖ್ಯತೆ ಇರುವ ಪಟ್ಟಿಯಲ್ಲಿ ನೀವು ಇಲ್ಲವೆಂದು ಗ್ರಹಿಸಿ.
ಪತಿ ಪತ್ನಿ ನಡುವಿನ ಸಂಬಂಧ ಕೇವಲ ಮನೆಯನ್ನು ನಿರ್ವಹಿಸುವುದಕ್ಕೆ ಮಾತ್ರವಲ್ಲ, ಅಲ್ಲಿ ವಿಶ್ವಾಸ, ಪ್ರೀತಿ, ಗೌರವ, ಕೋಪ ಮತ್ತು ಅಸಮಾಧಾನವನ್ನು ಒಳಗೊಂಡಿರುತ್ತದೆ. ಪತಿ ಹಾಗೂ ಪತ್ನಿ ನಡುವಿನ ವಾದಗಳ ಮುಖ್ಯ ಕಾರಣ ಸರಿಯಾದ ಸಂವಹನದ ಕೊರತೆ. ಇಬ್ಬರು ತಮ್ಮ ತಮ್ಮ ಭಾವನೆಗಳನ್ನು ಗೌರವಿಸಿ ತಿಳಿಯಲು ಪ್ರಯತ್ನಿಸಬೇಕು. ಇದರಿಂದ ಕೋಪ ಕಡಿಮೆಯಾಗಿ ಪ್ರೀತಿ ಹೆಚ್ಚಾಗುತ್ತದೆ. ದೀರ್ಘಕಾಲದ ಮುನಿಸು ಸಂಬಂಧವನ್ನು ಹಾನಿಗೊಳಿಸುತ್ತದೆ. ಹಾಗಾಗಿ ಒಬ್ಬರೊಬ್ಬರ ದೃಷ್ಟಿಕೋನವನ್ನು ಅರ್ಥ ಮಾಡಿಕೊಂಡು ಗೌರವಿಸಬೇಕು. ಕೋಪ ಸಹಜ, ಆದರೆ ಅದರಲ್ಲಿ ಗೌರವ ಕಳೆದುಕೊಳ್ಳಬಾರದು. ಒಪ್ಪಂದ ಮತ್ತು ಪ್ರೀತಿಯಿಂದ ಮಾತನಾಡಿ, ತಪ್ಪನ್ನು ಒಪ್ಪಿಕೊಂಡು ಕ್ಷಮೆಯಾಚಿಸಿ. ಇದು ಸಂಬಂಧವನ್ನು ಬಲಪಡಿಸುತ್ತದೆ. ಪತಿ ಪತ್ನಿ ಸಂಬಂಧದಲ್ಲಿ ಗೌರವ ಮತ್ತು ತಿಳುವಳಿಕೆಯೇ ಪ್ರೀತಿಯನ್ನು ಹೆಚ್ಚಿಸುತ್ತವೆ. ಸಣ್ಣ ಪುಟ್ಟ ವಿಚಾರಗಳನ್ನು ಕೂಡ ದೊಡ್ಡದು ಮಾಡದೆ ಒಬ್ಬರಿಗೊಬ್ಬರು ಅರ್ಥ ಮಾಡಿಕೊಂಡು ಜೀವನ ನಡೆಸಬೇಕು. ಪತಿ ಪತ್ನಿ ಸಂಬಂಧದಲ್ಲಿ ಮೊದಲನೆಯದಾಗಿ ಇರುವುದೇ ಪ್ರೀತಿ. ಯಾವುದೇ ಸಂಬಂಧದಲ್ಲಿ ಪ್ರೀತಿ ಇಲ್ಲದೇ ಇದ್ದರೆ ಆಗ ಆ ಸಂಬಂಧವು ಬೇಗನೆ ಮುರಿದು ಬೀಳುತ್ತದೆ. ಪ್ರೀತಿಯಿಂದ ಬೆಸೆದುಕೊಂಡಿರುವ ಸಂಬಂಧವು ಯಾವಾಗಲೂ ದೀರ್ಘಕಾಲ ಉಳಿಯುತ್ತದೆ. ಸಂಬಂಧದಲ್ಲಿ ಯಾವಾಗಲೂ ಪ್ರೀತಿಯ ಕೊರತೆ ಇರಬಾರದು. ನಂಬಿಕೆಯಿಂದ ಪ್ರೀತಿಯು ಬರುವುದು. ಹೀಗಾಗಿ ಪತಿ ಪತ್ನಿ ಪರಸ್ಪರರಿಗೆ ಸಮರ್ಪಿಸಲ್ಪಟ್ಟಿರಬೇಕು. ಪ್ರೀತಿಯಿಂದ ದಿನವನ್ನು ಪ್ರಾರಂಭಿಸಿದರೆ ಅವರ ಮನಸ್ಥಿತಿಯಲ್ಲಿ ದಿನಪೂರ್ತಿ ಹೊಸತನವಿರುತ್ತದೆ. ದಿನವಿಡೀ ನಿಮ್ಮಲ್ಲಿ ಉತ್ಸಾಹ ಮತ್ತು ಸಂತೋಷವಿರುತ್ತದೆ. ಪರಸ್ಪರ ಪತಿ ಪತ್ನಿ ಪ್ರೀತಿಯ ಬಂಧನವನ್ನು ಶುದ್ಧ ಪ್ರೀತಿಯಾಗಿ ಮಾಡಿ. ರಾಧಾಕೃಷ್ಣ, ಕೃಷ್ಣ ರುಕ್ಮಿಣಿಯಂತಹ ಭಕ್ತಿಯ ಮಾರ್ಗದಲ್ಲಿ ನಡೆಯಿರಿ. ಇದರಿಂದ ಸಂಬಂಧಕ್ಕೆ ನಿಜವಾದ ಅರ್ಥ ಬರುತ್ತದೆ. ಈ ವಿಡಿಯೋ ಇಷ್ಟವಾದಲ್ಲಿ ಇನ್ನಷ್ಟು ವಿಡಿಯೋಗಳಿಗಾಗಿ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಶುಭ ದಿನ.